ರಾಜ್ಯ ಲೋಕಸಭಾ ಚುನಾವಣೆಯಲ್ಲಿ 2014 ಮತ್ತು 2019ರಲ್ಲಿ ಎರಡೂ ಬಾರಿ ಬಿಜೆಪಿಗೆ ಹೆಚ್ಚಿನ ಮತ ನೀಡುತ್ತಾ ಬಂದಿದ್ದು, ಈ ಬಾರಿಯೂ ಬಿಜೆಪಿ ರಾಜ್ಯದಲ್ಲಿ ಹೆಚ್ಚಿನ ಮತ ಲಭಿಸುವ ವಿಶ್ವಾಸವಿದೆ ಎಂದು ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷ Annamalai ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎನ್ಡಿಎ ಪ್ರಧಾನಿ ಅಭ್ಯರ್ಥಿ ಮೋದಿ ಒಬ್ಬರೇ ಈ ದೇಶಕ್ಕೆ ಪರಿಹಾರ.
ಇರುವಂತ.
ಜಾಹೀರಾತಿನ ಮೂಲಕ ಕಾಂಗ್ರೆಸ್ ಪ್ರಚಾರಕ್ಕೆ ಇಳಿದಿದೆ. ಭಾರತದ ಪ್ರಧಾನಿ ಕೇವಲ ದೇಶಕ್ಕೆ ಪ್ರಧಾನಿಯಲ್ಲ, ಇಡೀ ವಿಶ್ವ ಇವರನ್ನ ಗಮನಿಸುತ್ತದೆ. ಆದರೆ ಚೊಂಬು ಜಾಹೀರಾತು ನೀಡಿ ಕೀಳುಮಟ್ಟದ ಪ್ರಚಾರಕ್ಕೆ ಕಾಂಗ್ರೆಸ್ ಇಳಿಯಬಾರದು, ಇದಕ್ಕೆ ಮತದಾರರು ಉತ್ತರ ಕೊಡ್ತಾರೆ ಎಂದರು. ಕಾಂಗ್ರೆಸ್ನ ಗ್ಯಾರಂಟಿಗಳ ವಿರುದ್ಧವೂ ಅವರು ಪ್ರಹಾರ ನಡೆಸಿದರು.
ಕಡೆಯಲ್ಲಿ 14 ಕಾನ್ಸ್ಟಿಟ್ಯೂನ್ಸಿದಲ್ಲಿ ಸೈಲೆನ್ಸ್ ಪೀರಿಯಡ್ ಇದೆ. ನಾಳೆ ಆ 14 ಕಾನ್ಸ್ಟಿಟ್ಯೂನ್ಸಿ ಕೂಡ ಎಲೆಕ್ಷನ್ ಹೋಗ್ತಾ ಇದೆ. ಫೇಸ್ 1 ನಾವು shivamogga ದಲ್ಲಿ ಇದ್ದೀವಿ. ಇದು ಫೇಸ್ 2ದಲ್ಲಿ ಮೇ 7ನೇ ತಾರೀಕು ಆಗುವ ಎಲೆಕ್ಷನ್ ಆಗುವ ಜಾಗದಲ್ಲಿದ್ದೀವಿ. ತಮ್ಮೆಲ್ಲರೂ ಕೂಡ ಫಸ್ಟ್ ನಾವು ಮೀಟ್ ಮಾಡೋದು ಭಾಳ ಸಂತೋಷ. ನಮ್ಮ ಸೀನಿಯರ್ ಲೀಡರ್ಸ್ ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಒಂದು ಕರ್ನಾಟಕ ಎಲೆಕ್ಷನ್ ಈ ಬಾರಿ ಯಾವಾಗಲೂ ಕೂಡ 2014, 2019 ಎರಡು ಟೈಮ್ನಲ್ಲಿ ಕೂಡ ನಮ್ಮ ಮೋದಿಜಿಯವರ ಮೇಲೆ ವಿಪರೀತ ಪ್ರೀತಿ ಇರುವ ಒಂದು ಸ್ಟೇಟ್ ಅದು. ಜನ ಯಾವಾಗಲೂ ಕೂಡ ಮೋದಿಜಿಯವರಿಗೂ ಸಂಪೂರ್ಣ ಬೆಂಬಲ ಕೊಡುವ ಒಂದು ಸ್ಟೇಟು ಅದು. ಲೋಕಸಭಾ ಎಲೆಕ್ಷನ್ನಲ್ಲಿ ಕಂಪ್ಲೀಟ್ ಆಲ್ಮೋಸ್ಟ್ ಸ್ವೀಪೇ ಕರ್ನಾಟಕದಲ್ಲಿ ಕೊಟ್ಕೊಂಡು ಬಂದಿದ್ದಾರೆ. ಕಳೆದ ಬಾರಿ 2019ನಲ್ಲಿ ಕೂಡ 28 ಸೀಟ್ನಲ್ಲಿ 25 ಕರ್ನಾಟಕದಲ್ಲಿ ನಮ್ಮ ಮೋದಿಯವರಿಗೆಲ್ಲ ಜನ ಕೊಟ್ಟಿದ್ದರು. ಈ ಬಾರಿ ಕೂಡ ನಮಗೆ ದೊಡ್ಡ ಒಂದು ಕಾನ್ಫಿಡೆನ್ಸ್ ಇದೆ, ಒಂದು ದೊಡ್ಡ ಒಂದು ಸ್ವೀಪ್ ಕರ್ನಾಟಕ ಹೋಗ್ತಾ ಇದೆ. ಅದು ಪರ್ಟಿಕ್ಯುಲರ್ಲಿ shivamogga ದಲ್ಲಿ ಇಲ್ಲಿರುವ ನಮ್ಮ ಕ್ಯಾಂಡಿಡೇಟ್, 3 ಟೈಮ್ ಸಿಟ್ಟಿಂಗ್ MP ಆಗಿರುವ ಒಂದು ಕ್ಯಾಂಡಿಡೇಟು, ಒಳ್ಳೆ ಕೆಲಸ ಮಾಡಿರುವ ಒಂದು ಕ್ಯಾಂಡಿಡೇಟು, ಅವ್ರಿಗೋಸ್ಕರ ಪ್ರಚಾರಕ್ಕೆ ನಿನ್ನೆ ಬಂದಿದ್ದೀವಿ. bhadravathi ಇರ್ಬೋದು, shivamogga ಇರ್ಬೋದು, ಆಮೇಲೆ ಬೇರೆ ಬೇರೆ ಕಡೆಯಲ್ಲಿ ನಮ್ಮ ಪಬ್ಲಿಕ್ ಸಂಪರ್ಕ ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ನಮಗೊಂದು ಕ್ಲಿಯರ್ ಕಟ್ ಒಂದು ಫೀಲಿಂಗ್ ಬರ್ತಾ ಇದೆ. ಈ ಬಾರಿ ಇನ್ನೂ ಜಾಸ್ತಿ ಒಂದು ಮಾರ್ಜಿನಲ್ಲಿ ನಮ್ಮ ರಾಘವೇಂದ್ರ ಅವರು ಸಿಟ್ಟಿಂಗ್ MP ಅವರು ಜನ ಆಶೀರ್ವಾದ ಪಡ್ಕೊಂಡು ಒಂದು ದೊಡ್ಡ ಒಂದು ಮತ ಡಿಫ್ರೆನ್ಸ್ನಲ್ಲಿ ಗೆದ್ಕೊಂಡು ಬರ್ತಾರೆ ಅನ್ನೋ ಒಂದು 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 ಫೀಲಿಂಗ್ ನಮಗಿದೆ. ಎಲ್ಲ ಕಡೆಯಲ್ಲಿ ನೋಡುವಾಗ ಜನ ಕೂಡ ಭಾಳ ಕ್ಲಿಯರ್ ಆಗಿದ್ದಾರೆ. ಇದೊಂದು ನ್ಯಾಷನಲ್ ಎಲೆಕ್ಷನ್, ಅದು ಪ್ರೈಮ್ ಮಿನಿಸ್ಟರ್ ಆಗಿ ಯಾರು ಬರಬೇಕು, ಸೊ ಆ ಕ್ಲಿಯರ್ ಕಟ್ ಕಾನ್ಫಿಡೆನ್ಸ್ ಜನಕ್ಕಿದೆ. ಆ ಪ್ರೈಮ್ ಮಿನಿಸ್ಟರ್ ಚೇರ್ನಲ್ಲಿ ಕೂರಲಿಕ್ಕೆ ಯಾರಿಗೂ ಕಂಪ್ಲೀಟ್ ತಾಕತ್ತಿದೆ, who is eligible to become the prime minister. So ಈ ಕ್ರೈಟೀರಿಯಾ ನೋಡುವಾಗ ಇದು ಆಲ್ಮೋಸ್ಟ್ ಬಂದು ಅಪೋಸಿಷನ್ನಲ್ಲಿ ಎಷ್ಟೋ ಪಾರ್ಟಿ ಒಟ್ಟು ಸೇರಿದಾರ ಕೂಡ ಅವರಲ್ಲಿ ಒಂದು ಕ್ಲಿಯರ್ ಕಟ್ ನರೇಟಿವು, ಅವರು ನಮ್ಮ ದೇಶಕ್ಕೆ ನೆಕ್ಸ್ಟ್ 25 ಇಯರ್ಸ್ ಏನು ವಿಷನ್ ಪ್ಲ್ಯಾನ್ ಇಟ್ಕೊಂಡಿದ್ದಾರೆ ಅದೆಲ್ಲ ಬಿಟ್ಟು ಅವರಲ್ಲಿ ಇರುವ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಯಾರು, ಇದು ಏನು ಕೂಡ ಫೇಸ್ 2 ಇವತ್ತು ಎಂಡ್ ಆಗ್ತಾ ಇದೆ. ಪ್ರಚಾರ ಸೈಲೆನ್ಸ್ ಪೀರಿಯಡ್ನಲ್ಲಿ ಇದೆ, ಇವತ್ತುವರೆ ಹೇಳಲಿಕ್ಕಾಗಿಲ್ಲ. ನಿನ್ನೆ ವಯನಾಡಿನಲ್ಲಿ ಬೆಳಗ್ಗೆ ನಾವು ಪ್ರಚಾರಕ್ಕೆ ಹೋಗುವಾಗ ಭಾಳ ಕ್ಲಿಯರಾಗಿ ನೋಡಿದ್ದೀವಿ, ಅಲ್ಲಿ ಕಮ್ಯುನಿಸ್ಟು ಕಾಂಗ್ರೆಸ್ ಇರುವ ಜಗಳ. ಸೊ ಸ್ಪೆಷಲಿ ಔಟ್ಸೈಡ್ ಸ್ಟೇಟ್ಸ್ನಲ್ಲಿ ಇರುವಾಗ ನಾವೆಲ್ಲರೂ ಕೂಡ ಇಂಡಿಯಾ ಅಲಯನ್ಸ್ ಪಕ್ಕದ ಸ್ಟೇಟ್ನಲ್ಲಿ ಏನು ಮಾಡ್ತಾ ಇದ್ದಾನೆ ಒಂದು ಸಾರಿ ನೋಡಬೇಕು. ಸೊ ಕೇರಳದಲ್ಲಿ ಫೈಟ್ ಯಾವ ಥರ ಇದೆ, ಅಲ್ಲಿರುವ ಚೀಫ್ ಮಿನಿಸ್ಟರ್ ಸನ್ಮಾನ್ಯ ವಿಜಯನವರು ರಾಹುಲ್ ಗಾಂಧಿ ಅವರು ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಅಲ್ಲಿ ಕೇರಳ ಮುಖ್ಯಮಂತ್ರಿ ವಿಜಯನ್ ಅವರು ಯಾಕೆ ಅರೆಸ್ಟ್ ಆಗಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ವಯನಾಡ್ನಲ್ಲಿರುವ ಒಂದು ಲೆಫ್ಟ್ ಬ್ಯಾಕ್ಡ್ MLA ಅವರು ರಾಹುಲ್ ಗಾಂಧಿ ಅವರು DNA test ಮಾಡಿಸ್ಬೇಕು. ಸೊ ಈ ಥರ ಶಬ್ದದಲ್ಲಿ ಅಲ್ಲಿ ಪ್ರಚಾರ ಆಗ್ತಾ ಇದೆ. ಸೊ ಜನ ಅಲ್ಲಿರುವ ಸಾಮಾನ್ಯ ಜನರು ಕೂಡ ಡೈಲಿ ಈ ಥರ ಶಬ್ದ ನೋಡ್ತಾ ಇದ್ದಾರೆ. ಅವರೊಳಗಡೆ ಆಗುವ ಜಗಳ, ಬಿಲೋ the belt comment, ಅವರೆಲ್ಲ ಕೂಡ the power hungry, the power ಗ್ರೀಡಿನ ಹೇಳ್ತಾರೆ. ಏದೋ ಒಂದು ಮಾಡಿ ಪವರ್ನಲ್ಲಿ ಕೂರಬೇಕು. ಆಮೇಲೆ ತೆಲಂಗಾಣ CM Revanth Reddy ಅವರು ಉದಯನಿಧಿ ಸ್ಟಾಲಿನ್ ಮೇಲೆ ಕ್ರಮ ತಗೊಳ್ಬೇಕು, ಸನಾತನ ಧರ್ಮ ಬಗ್ಗೆ ತಪ್ಪಾಗಿ ಹೇಳಿದರು, ಈ ಥರ ಅವರು ಶುರು ಮಾಡಿದ್ದಾರೆ. ಇದೆಲ್ಲ ಇದುವರೆಗೆ ಆಗೋರು ಯಾರು ಮಾತಾಡಿಲ್ಲ. ಫೇಸ್ 1 ಆದ ಮೇಲೆ ಇಂಡಿಯನ್ ಅಲಯನ್ಸ್ ಅವ್ರಿಗೆ ಗೊತ್ತು, ಆ ಇಂಜಿನ್ ಖಂಡಿತವಾಗಿ ಟೇಕ್ ಆಫ್ ಆಗಲ್ಲ, ಟೇಕ್ ಆಫ್ ಆಗಿಲ್ಲ. ಸೊ ಮುಂದೆ ಅವ್ರು ಹೋಗಲಿಕ್ಕೆ ಸಾಧ್ಯತೆ ಇಲ್ಲ. ಫೇಸ್ 1ನಲ್ಲಿ ಯಾವಾಗಲೂ ಕೂಡ ಇವರೊಂದು ನೆರೆಟಿವ್ ಸೆಟ್ ಮಾಡಿದರು, ಅದು ಕಾಂಗ್ರೆಸ್ ಪರವಾಗಿರುವ ಫೇಸ್ 1ನ್ನು. ಬಟ್ ಅದರಲ್ಲಿ ಕೂಡ ಈ ಬಾರಿ NDA ಕಳೆದ ಬಾರಿ ಎಷ್ಟು ಗೆದ್ದಿದ್ದೀವಿ ಅದು ಕೂಡ ಜಾಸ್ತಿ NDA ಈ ಬಾರಿ ಗೆಲ್ತಾರೆ. ಸೊ ಅದಾದ ಮೇಲೆ ಈ ಫೈಟ್ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಕೂಡ ಡಿಫ್ರೆಂಟ್ ಇಲ್ಲ. ಕರ್ನಾಟಕದಲ್ಲಿ ನಾವೆಲ್ಲ ಕೂಡ ಪೇಪರ್ದಲ್ಲಿ, TVದಲ್ಲಿ ಲಾಸ್ಟ್ ಒಂದು 4-5 ಡೇಸ್ ಈ ಸ್ಟೇಟ್ನಲ್ಲಿ ನೋಡ್ತಾ ಇದ್ದೀವಿ. ಸೊ ಪ್ರಧಾನಮಂತ್ರಿ ಮೋದಿಜಿ ಅವರ ಮೇಲೆ ಬಿಲೋ the belt comment, ಭಾಳ ನಾಚಿಕೆಯ ಮಾತು, ಇದೆಲ್ಲ ಕೂಡ ಕರ್ನಾಟಕದಲ್ಲಿ ಲೀಡರ್ ಶುರು ಮಾಡಿದ್ದಾರೆ. ಇದೆಲ್ಲ ಕೂಡ ಜನ ನೋಡ್ತಾ ಇದ್ದಾರೆ. ವೋಟರ್ಸ್ ಭಾಳ ಇಂಟೆಲಿಜೆಂಟ್ ಇದ್ದಾರೆ, ಭಾಳ ಸೆನ್ಸಿಟಿವ್ ಇದ್ದಾರೆ, ಇದೆಲ್ಲ ಕೂಡ ನೋಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗೆ ಗೌರವ ಇಲ್ಲಿ ಕೊಡ್ತಾ ಇಲ್ಲ, ನರೆಟಿವ್ ಭಾಳ ಸುಳ್ಳು ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ಜನ ಈ ಬಾರಿ ಕೂಡ ಕರ್ನಾಟಕದಲ್ಲಿ 28 out of 28 ಒಂದು ಕ್ಲೀನ್ ಸ್ವೀಪ್ ಕೊಡಲಿಕ್ಕೆ ರೆಡಿ ಆಗಿದ್ದಾರೇನೋ ನಮಗೆ ಕಾಣ್ತಾ ಇದೆ ಲಾಸ್ಟ್ 4-5 ಡೇಸ್. Shivamogga ದಲ್ಲಿ ಬಂದಿರುವ ಎಲ್ಲ ಪತ್ರಿಕೆ ಮಿತ್ರರು ಕೂಡ ಧನ್ಯವಾದ ತಿಳಿಸಿ. ನಿಮಗೇನು ಕ್ವೆಶನ್ಸ್ ಇರ್ಬೋದು ಸರ್, ನೀವು ಹೇಳಿ, ನಾವು ಆನ್ಸರ್ ಮಾಡ್ತೀವಿ. Thank you.